Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ನಗರದ ಸುಂಕು ಲೇಔಟ್ ಶಿಕ್ಷಕಿ ದಿವ್ಯಶ್ರೀ ಕೊಲೆ ನಗರದ ಸಾರ್ವಜನಿಕರಿಗೆ ಬೆಚ್ಚಿ ಬೀಳಿಸುವ ಸುದ್ದಿಯಾಗಿತ್ತು. ಕೊಲೆಗೆ ಸಂಬಂಧಿಸಿದಂತೆ ಅನೇಕ ಅನುಮಾನಗಳು ಜನರಲ್ಲಿ ಹುಟ್ಟಿಕೊಂಡಿತು. ಪೊಲೀಸರಿಗೆ ಯಾವ ಕಾರಣಕ್ಕೆ ಕೊಲೆ ಮಾಡಿದ್ದಾರೆಂದು KOLAR ಜಿಲ್ಲಾ ಅಧೀಕ್ಷಕರಾದ ನಿಖಿಲ್ ಬೀರವರು ವಿಶೇಷ ತಂಡಗಳನ್ನು ರಚನೆ ಮಾಡಿ ಆದಷ್ಟು ಬೇಗನೆ ಕೊಲೆಗಾರರನ್ನು ಬಂಧಿಸುವ ಭರವಸೆ ನೀಡಿದರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಐಜಿ ಲಲ್ಲೂರಾಮ್ರವರು ಮುಳುಬಾಗಿಲು ನಗರಕ್ಕೆ ಆಗಮಿಸಿ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿ, ನಮ್ಮ ಪೊಲೀಸ್ ತಂಡ 48 ಗಂಟೆಗಳ ಒಳಗೆ ಕೊಲೆಗಡುಕರನ್ನು ಬಂಧಿಸುತ್ತೇವೆ ಎಂದು ತಿಳಿಸಿದರು. ಅದರಂತೆಯೇ ಆರೋಪಿಗಳಾದ ರಂಜಿತ್ ಕುಮಾರ್, ಯುವರಾಜ್, ಶಾಹಿದ್ ಪಾಷಾ, ಇನ್ನೂ ಅಪ್ರಾಪ್ತ ಬಾಲಕರನ್ನು ಒಟ್ಟು 8ರಿಂದ 9 ಜನರನ್ನು ಎಡೆಮುರಿ ಕಟ್ಟಿ ಇಂದು ಪತ್ರಿಕಾ ಪ್ರಕಟಣೆ ನೀಡಿದರು. ಕೊಲೆಯ ಉದ್ದೇಶ ಹೀಗಿತ್ತು. ಮುಳುಬಾಗಿಲು ನಗರದ ಸುಂಕು ಲೇಔಟ್ನಲ್ಲಿ ದಿನಾಂಕ 14/8/2024ರಂದು ಸಂಜೆ ಸುಮಾರು 7:15ರಿಂದ 7:45 ಸಮಯದಲ್ಲಿ ಮುಳುಬಾಗಿಲು ನಗರದ ಪದ್ಮನಾಭನವರ ಮನೆಗೆ ಆರೋಪಿಗಳನ್ನು ಪದ್ಮನಾಭನವರ ಹೆಂಡತಿಯಾದ ಶ್ರೀಮತಿ ದಿವ್ಯಶ್ರೀ ಅವರನ್ನು ಕತ್ತು ಕೊಯ್ದು ಬರ್ಬರವಾಗಿ ಕೊಲೆ ಮಾಡಿರುತ್ತಾರೆ. ಆರೋಪಿ ರಂಜಿತ್ ಈತನು ಹಿಂದೆ ವಾಟರ್ can supply ಮಾಡುತ್ತಿದ್ದಾಗ ಸುಂಕು ಲೇಔಟ್ ಪದ್ಮನಾಭರವರ ಮನೆಗೂ ಸಹ ನೀರಿನ ಕ್ಯಾನ್ ಮಾಡುವಾಗ ಮನೆಯನ್ನು ಬಹಳ ಕೂಲಂಕುಷವಾಗಿ ಪರಿಶೀಲಿಸಿದ್ದು, ಅವರ ಮನೆಯಲ್ಲಿ ಹೆಚ್ಚಿನ ಒಡವೆ ಮತ್ತು ಹಣ ಇರಬಹುದೆಂದು ಹಾಗೂ ಒಳ್ಳೆಯ ಆಸ್ತಿವಂತರೆಂದು ತಿಳಿದು ತನ್ನ ಸ್ನೇಹಿತರಿಗೆ ಈ ಮನೆಯಲ್ಲಿ ಹೆಚ್ಚಿಗೆ ಒಡವೆ ಮತ್ತು ಹಣ ಇರುತ್ತದೆ ಹಾಗೂ ಮನೆಯಲ್ಲಿ ಕೇವಲ ಗಂಡ ಮತ್ತು ಹೆಂಡತಿ ಮಾತ್ರ ಇರುತ್ತಾರೆ, ಇವರನ್ನು ಕೊಲೆ ಮಾಡಿ ಆಸ್ತಿ ಲಪಟಾಯಿಸಿ ಒಡವೆ ಮತ್ತು ಹಣ ತೆಗೆದುಕೊಂಡು ಬಂದು ಹಂಚಿಕೊಂಡಲ್ಲಿ ನಮ್ಮಗಳ ಸಾಲ ತೀರುತ್ತದೆ ಎಂದು ಕೊಲೆ ಮಾಡಲು ರಂಜಿತ್ ಎಲ್ಲರನ್ನು ಪ್ರೇರೇಪಿಸಿ ಜೊತೆಗೆ ಕರೆದುಕೊಂಡು ಹೋಗಿ ಎಲ್ಲರನ್ನೂ ಕೂಡಿ ದಿನಾಂಕ 14/8/2024ರಂದು 7:45 ಸಮಯದಲ್ಲಿ ದಿವ್ಯಶ್ರೀರವರನ್ನು ಕತ್ತು ಕೊಯ್ದು ಬರ್ಬರವಾಗಿ ಕೊಲೆ ಮಾಡಿರುತ್ತಾರೆ. ಆರೋಪಿಗಳ ಬೆನ್ನಟ್ಟಿದ ಪೊಲೀಸರು ಕೇವಲ ಕೊಲೆಯಾದ 2 ದಿನಗಳಲ್ಲಿ ಆರೋಪಿಗಳನ್ನು ಎಡೆಮುರಿ ಕಟ್ಟಿ ವಿಚಾರಣೆ ಒಳಪಡಿಸುತ್ತಾರೆ.
ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಐಪಿಎಸ್ ನಿಖಿಲ್ ಬೀರವರು, ರವಿಶಂಕರ್ ಅಪರ ಪೊಲೀಸ್ ಅಧೀಕ್ಷಕರು, ಜಗದೀಶ್ ಅಪರ ಪೊಲೀಸ್ ಅಧೀಕ್ಷಕರು, ನಂದಕುಮಾರ್ ಡಿಸಿ ಪೊಲೀಸ್ ಉಪಾಧೀಕ್ಷಕರು ಮುಳುಬಾಗಿಲು ಇವರ ಮಾರ್ಗದರ್ಶನದಲ್ಲಿ ಮುಳುಬಾಗಿಲು ಗ್ರಾಮಾಂತರ ವೃತ್ತದ ಸಿಪಿಐ ಸತೀಶ್, ಮುಳುಬಾಗಿಲು ನಗರ ಸಿಐ ಶಿವಕುಮಾರ್, KOLAR ಗ್ರಾಮಾಂತರ ಪಿಐ ಕಾಂತರಾಜು, ಸಿಎನ್ ಪೊಲೀಸ್ ಠಾಣೆಯ ಪಿಐ ಜಗದೀಶ್, ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಪಿಐ ಎಂಬಿ ಗೊರವನಕೊಳ್ಳ, ಮುಳುಬಾಗಿಲು ನಗರ ಪಿಎಸ್ಐ ಅಣ್ಣಯ್ಯ, ಮುಳುಬಾಗಿಲು ಗ್ರಾಮಾಂತರ ಠಾಣಾ ಪಿಎಸ್ಐ ವಿಠಲ್, ಮಮತಾ, ನಂಗಲಿ ಪೊಲೀಸ್ ಠಾಣೆಯ ಪಿಎಸ್ಐ ಅರ್ಜುನ್ ಗೌಡ ಹಾಗೂ ಸಿಬ್ಬಂದಿಯವರನ್ನು ಪೊಲೀಸ್ ಅಧೀಕ್ಷಕರು KOLAR ಜಿಲ್ಲೆಯವರು ಶ್ಲಾಘಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಸೊ ಈ ದಿನ ಮುಳಬಾಗಿಲು ಟೌನ್ ಮತ್ತು ರಾಯಲ್ಪಾಡು ಎರಡು ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಕೃತ್ಯಗಳ ಬಗ್ಗೆ ಒಂದು ವಿಚಾರಣೆಯನ್ನು ನಂತರ ದಸ್ತಗಿರಿಯನ್ನು ಮಾಡಿ ಅದರ ಬಗ್ಗೆ ನಿಮಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡೋದಕ್ಕೆ ನಾನು ಇವತ್ತು ಇಲ್ಲಿ ಮುಳಬಾಗಿಲು ಟೌನ್ಗೆ ಬಂದಿದ್ದೀನಿ. ಮೊದಲನೇದಾಗಿ ನಮ್ಮ ಮುಳಬಾಗಿಲು ಟೌನ್ ಸುಂಕೋ ಲೇಔಟಲ್ಲಿ 14ನೇ ತಾರೀಕು ಒಂದು ದಿವ್ಯಶ್ರೀ ಅನ್ನೋ ಟೀಚರ್ ಅವ್ರದ್ದು ಮರ್ಡರ್ ಆಗಿತ್ತು. ಮನೆ ಒಳಗೇನೆ ಹೋಗಿ ಅವರು ಕೊಲೆಯನ್ನು ಮಾಡಿ ನಂತರ ಪರಾರಿಯಾಗಿದ್ದರು. ಈ ಒಂದು ಕೇಸಿನಲ್ಲಿ ನಾವು ಟೋಟಲ್ಲು 7 ಜನವನ್ನು ದಸ್ತಗಿರಿ ಮಾಡಿದ್ದೀವಿ. ಇದರಲ್ಲಿ 3 ಜನ ಬಂದ್ಬಿಟ್ಟು ರಂಜಿತ್, ಆಮೇಲೆ ಎರಡನೇವನು ಬಂದ್ಬಿಟ್ಟು ಯುವರಾಜ್, ಮೂರನೇವನು ಬಂದ್ಬಿಟ್ಟು ಶಾಹಿದ್ ಪಾಷ, ಇನ್ನು 4 ಜನ ಅಪ್ರಾಪ್ತರಾಗಿರ್ತಾರೆ. ಸೊ ಈ ಟೋಟಲಾಗಿ 7 ಜನನ ನಾವು ದಸ್ತಗಿರಿಯನ್ನು ಮಾಡಿದ್ದೀವಿ. ನಮಗೆ ಇದರಲ್ಲಿ ಕಾರ್ಯಾಚರಣೆಯ ಹೊತ್ತಿಗೆ ತಿಳಿದಿದ್ದು ಏನು ಬಂದಿದ್ದು ಅಂದರೆ, ಈ ರಂಜಿತ್ ಅನ್ನೋನು ಈ ನಮ್ಮ ಡಿಸೀಸ್ಡ್ ದಿವ್ಯಶ್ರೀ ಅಂತ ಯಾರಿದ್ದಾರೆ ಅವರ ಮನೆಗೆ ಈ ವಾಟರ್ can ಹಾಕೋದಕ್ಕೆ ಹಿಂದೆ ಹೋಗಿರ್ತಾನೆ. ಹೋಗಿದ್ದಾಗ ಈ ಮನೆಯನ್ನು ನೋಡಿ ಅವನು ಆಕರ್ಷಿತನಾಗಿರ್ತಾನೆ. ಅವನು ತುಂಬ ಚೆನ್ನಾಗಿದ್ದು ಮನೆ ಎಲ್ಲಾಗಿದ್ದು ಎಷ್ಟಾಗಿದ್ದು ಅಂತ ಎಲ್ಲ ಒಂದು ಸ್ವಲ್ಪ ವಿಚಾರಣೆಯನ್ನು ಮಾಡಿರ್ತಾನೆ ಅಲ್ಲಿ ಓನರ್ಸ್ ಹತ್ರ. ತದಾದ ನಂತರ ಅವನಿಗೆ ಅಲ್ಲಿ ಮನೆಯಲ್ಲಿ ಈ ಥರ ಒಡವೆ ಮತ್ತು ಈ ಥರ ದುಡ್ಡು ಆಸ್ತಿ ಎಲ್ಲವೂ ಸಿಗುತ್ತೆ ಅನ್ನೋದು ಅವನು ಮನವರಿಕೆ ಆಗುತ್ತೆ. ಅದಕ್ಕೋಸ್ಕರನೇ ಅವನು ಒಂದು ಟೀಮನ್ನು ರೆಡಿ ಮಾಡಿಬಿಟ್ಟು ಈ ಒಂದು ಕೃತ್ಯವನ್ನು ಪ್ಲ್ಯಾನ್ ಮಾಡ್ತಾನೆ. ಅವನೇ ಮೇಯ್ನ್ ಮಾಸ್ಟರ್ ಮೈಂಡ್ ಈ ಒಂದು ಕೇಸಿನಲ್ಲಿ. Along with the help of Yuvaraj, Shahid ಮತ್ತು ಇನ್ನು 4 ಜನ ಯಾರು ಅಪ್ರಾಪ್ತರಿದ್ದಾರೆ ಅವರೆಲ್ಲರನ್ನು ಸೇರಿಸಿ ಈ ಒಂದು ಕೃತ್ಯವನ್ನು ಮಾಡ್ತಾರೆ. ಮುಂಚೆ ಎಲ್ಲ ಸ್ಟಡಿ ಮಾಡಿಬಿಟ್ಟು ನಂತರ ಅವರು ಮನೆ ಒಳಗೆ ನುಗ್ತಾರೆ. ಅವರು ನುಗ್ಗಿ ಆ ಕೃತ್ಯವನ್ನು ಮಾಡಿ ನಂತರ ಅಲ್ಲಿಂದನೇ ಅವರು ಎಸ್ಕೇಪ್ ಆಗ್ತಾರೆ. ಅವರೆಲ್ಲರನ್ನು ಇವತ್ತು ಮಧ್ಯಾಹ್ನ ನಾವು ದಸ್ತಗಿರಿ ಮಾಡಿದ್ದೀವಿ. ಮಾಡಿ ಮುಂದಿನ ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ. ನಮ್ಮ ಇನ್ವೆಸ್ಟಿಗೇಷನಲ್ಲಿ ಅದು ಮುಂದೆ ಹೋಗುತ್ತೆ. ಸೊ this is the ಇದರ ಜೊತೆಗೆ ಮತ್ತಿತರರು ಯಾರ್ಯಾರು ಇದ್ದರೂ ಕೂಡ ಅವರನ್ನು ಕೂಡ ನಾವು ಬರುವ ದಿನಗಳಲ್ಲಿ ವಿಚಾರಣೆ ವೇಳೆ ಕಂಡು ಬಂದಲ್ಲಿ ಅವ್ರನ್ನೂ ಕೂಡ ನಾವು ದಸ್ತಗಿರಿಯನ್ನು ಮಾಡ್ತೀವಿ.
ಅಲ್ಲ, ಸಾಯಿಸೋದಕ್ಕೆ ಪ್ರಮೇಯ ಯಾರು?
ಬೇರೆಯವ್ರಿಗೆ ಹೆಂಗೆ ಅವನು ಪ್ರೇರೇಪಣೆ ಮಾಡ್ತಾನೆ ಸರ್, ಹೆಂಗೆ ಮನವೊಲಿಸ್ತಾನೆ?
ಇಲ್ಲ, ಅವ್ರಿಗೆಲ್ಲರಿಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿ ತಲಾ 5 ಲಕ್ಷದಿಂದ ಹಿಡಿದು 20 ಲಕ್ಷ ತನಕನೂ ದುಡ್ಡು ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವ್ರಿಗೆ ಅವನು ಪ್ರೇರೇಪಣೆ ಮಾಡಿರ್ತಾನೆ.
ಅಲ್ಲ, ಸಾಯಿಸಿದ್ದೇನಕ್ಕೆ? ಮನೆ ಇಷ್ಟ ಆಯಿತು, ಮನೆ ರೇಟ್ ಕೇಳಿದೆ, ಸಾಯಿಸಿದ್ದೆ.
ಅವನಿಗೆ ಅದೇ ಮನೆ ಒಳಗೆ ಅವ್ರಿಗೆ ಸಾಕಷ್ಟು ಒಡವೆ ಹಣ ಇರುತ್ತೆ ಅಂತ ಒಂದು, ಆಮೇಲೆ ಅವನಿಗೆ ಆ ಮನೆ ಮೇಲೆ ಒಂದು ಸ್ವಲ್ಪ ವ್ಯಾಮೋಹ ಇರೋದ್ರಿಂದ ಆ ಮನೆಯನ್ನು ಹೆಂಗಾರು ಮಾಡಿ ಅವನು ತಗೋಬೇಕು ಅಂತ ಅವನಿಗೆ ಅದೊಂದು ಆಸೆ. ಅದ್ರ ಬಗ್ಗೆ ಆಲ್ರೆಡಿ ಅವನು ಹಲವಾರು ಬಾರಿ ಅದನ್ನು ಮೆನ್ಷನ್ ಮಾಡಿರ್ತಾನೆ ಯಾರು ಅವನ ಫ್ರೆಂಡ್ಸ್ ಜೊತೆ. ಸೊ ಅದಕ್ಕೋಸ್ಕರನೇ ಅದನ್ನು ಆಸ್ತಿಯನ್ನು ಹೆಂಗಾರು ಮಾಡಿ ತಗೋಬೇಕು ಅವನು ಅನ್ನೋದು ಅವನ ತಲೆಯಲ್ಲಿರೋದು. ಅದು ಇನ್ನೂ ನಾವು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅದನ್ನು ಯಾವ ರೀತಿ ಮಾಡ್ದ ಅನ್ನೋದನ್ನು ನಾವು ಬರೋ ದಿನಗಳಲ್ಲಿ ನೋಡ್ಕೋಬೇಕಾಗುತ್ತೆ.
ಮರ್ಡರ್ ಆಗಿದ್ದ ದಿನ ಸರ್,
ಸರ್, ಒಬ್ಬರನ್ನೇ ಕೊಲೆ ಮಾಡಬೇಕು ಅಂತ ಬಂದ್ರೆ ಅಥವಾ ಮನೇಲಿ ಇರೋರು ಎಲ್ಲರನ್ನೂ ಕೂಡ?
ಇಲ್ಲ, ಅವರು ಫಸ್ಟು ರೆಕ್ಕಿ ಮಾಡಿದ್ದಾಗ ಒಬ್ಬರನ್ನೇ ಅಂತ ಏನು ಅವರು ಪ್ಲ್ಯಾನ್ ಇರಲಿಲ್ಲ. ಮನೆಯಲ್ಲಿ ಎಷ್ಟು ಜನ ಇದ್ದರು ಅಷ್ಟು ಜನನ ಮರ್ಡರ್ ಮಾಡಬೇಕು ಅಂತ ಅವರು ಪ್ಲ್ಯಾನ್ ಇದ್ದಿದ್ದು.
ಮನೆಯಲ್ಲಿ ಒಡವೆ ದುಡ್ಡು ಏನು ತಗೊಂಡೋಗಿಲ್ಲಲ್ಲ ಸರ್?
ಮರ್ಡರ್ ಆಗಿದ್ದ ದಿನ ಸರ್, ಮರ್ಡರ್ ಆಗಿದ್ದ ದಿನ ಏನು ದುಡ್ಡು ಅಥವಾ ಏನು ಕಳ್ತನ ಆಗಿರಲಿಲ್ಲ
ಹಣ ಮತ್ತು ಒಡವೆ ಏನು ತಗೊಂಡೋಗಿಲ್ಲ?
ಇಲ್ಲ, ಆ ಮದುವೆ ಆಗಿದ್ದ ದಿನ ಅವ್ರಿಗೆ ಅಲ್ಲಿ ಮಗಳು ಬಂದು ಯಾವಾಗ ಅಲ್ಲಿ ಕಿರ್ಚ್ತಾಳೆ, ಮಗಳಿರೋದು ಅವ್ರಿಗೆ ಅವರ ಗಮನದಲ್ಲಿ ಇರೋದಿಲ್ಲ.
ಗೊತ್ತಿಲ್ಲ
ಅದು ಅವರ ಪ್ಲ್ಯಾನಿಂಗಲ್ಲಿ ಅವ್ರಿಗೆ ಏನೇ ಆಗಿರಲಿ ಅದು ಗೊತ್ತಿರೋದಿಲ್ಲ. ಯಾವಾಗ ಅವಳು ಒಂದು ತಂದೆಯವರಿಗೆ ಫೋನನ್ನು ಮಾಡ್ತಾಳೆ, ಆವಾಗ ಅವರು ಒಂದು ಸ್ವಲ್ಪ ಗಾಬರಿ ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ ಅವರು.
ಸರ್. ಅದು ಪ್ಲಾನ್ ಏನಿತ್ತು ಅಂತ ಮರ್ಡರ್ ಮಾಡಿದ ದಿನ ಅವ್ರ ಪ್ಲಾನ್ ಏನಿತ್ತು
ಅವ್ರನ್ನೇ ಮರ್ಡ್ರ್ ಮಾಡಿಬಿಟ್ಟು ಅಲ್ಲಿ ಏನೇ ಇದ್ರೂ ಅದನ್ನೆಲ್ಲ ತೊಗೊಂಡು ಹೋಗಬೇಕು ಅಂತ ಇದ್ದಿದ್ದು ಒಂದು. ಅದರ ಜೊತೆಗೆ ಅಲ್ಲಿನ ಏನು ಆಸ್ತಿ ಇದೆ ಆ ಮನೆಯನ್ನು ಹೆಂಗಾರು ಅವರು ವಶಪಡಿಸ್ಕೋಬೇಕು ಅಂತ ಅವರು ಏನಾದರೂ ಒಂದು ಅವ್ರದ್ದು ಫಿಂಗರ್ ಪ್ರಿಂಟ್ ಮುಖಾಂತರ ಏನಾದ್ರು ಅವ್ರದ್ದು ಟ್ರಾನ್ಸ್ಫರ್ ಮಾಡ್ಕೋಬೋದಾ ಅನ್ನೋದು ಅದು ಒಂದು ಊಹಾಪೋಹದಲ್ಲಿ ಅವರು ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ.
ಹೇಗೆ ಸಿಕ್ಬಿದ್ದಿದ್ದು ಸರ್ ಇವರು?
ಅಂದ್ರೆ ಏನು ಬರ್ಸ್ಕೊಬಿಡೋದು ಅಂತನಾ ಹೆಂಗೆ ಸರ್? ಅಂದ್ರೆ ಬರ್ಸ್ಕೊಬಿಡೋದು ಅಥವಾ
ಸರ್
ಇಲ್ಲ, ಅದು ಬರ್ಸ್ಕೊಂಬಿಡೋದು ಅಂತ ಏನಿಲ್ಲ. ಅವರು ಏನು ಒಂದು ತಂಬ್ ಪ್ರಿಂಟ್ ಮುಖಾಂತರ ಏನಾದ್ರು ಮಾಡ್ಬೋದು ಅನ್ನೋದು ಅವ್ರ ತಲೆಯಲ್ಲಿ ಇರುತ್ತೆ.
ಖಾಲಿ
ಇವ್ರು ಸಿಕ್ಬಿದ್ದಿದ್ದು ಹೇಗೆ ಸರ್?
ಸರ್, 2 ತಿಂಗಳ ಹಿಂದ್ಗಡೆ ಕಾಲ್ ಮಾಡಿದ್ರು ಅಂತ ಹೇಳಿದ್ರಿ.
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ಅದ್ರ ಬಗ್ಗೆ.
ಸರ್, ಇವ್ರು ಸಿಕ್ಬಿದ್ದಿದ್ದು ಹೇಗೆ ಅಂತ ಹೇಳಿ.
ಅದನ್ನು ಇಲ್ಲ, ಇವ್ರದ್ದು ನಾವು ಈ ನಮ್ಮ ಓಲ್ಡ್ ಸ್ಕೂಲ್ ಪೊಲೀಸಿಂಗ್ ಅಂತ ನಾವೇನು ಕರಿತೀವಿ, ಅದರ ಜೊತೆಗೆ ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಎರಡೂ ಅನ್ನು ಮಾಡಿ ನಾವು ಅವ್ರನ್ನ ನ್ಯಾಬ್ ಮಾಡಿದ್ದೀವಿ. ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್, ನಾವು ಇಲ್ಲಿ ಏನು ಹಳ್ಳಿ ಹಳ್ಳಿಗೆ ನಮ್ಮ ಬೀಟ್ಗಳನ್ನು ಕಳಿಸ್ಕೊಟ್ಟು ಅಲ್ಲಿ ಅವ್ರನ್ನ ನಾವು ಐಡೆಂಟಿಫೈ ಮಾಡೋದಕ್ಕೆ ನಾವು ಮೊದಲು ಪ್ರಯತ್ನವನ್ನು ಮಾಡಿ, ಅದರ ಜೊತೆಗೆ ಆ ದಿನ ನಮ್ಮದು ಯಾವುದು ಒಂದು ಟೆಕ್ನಿಕಲ್ ಎವಿಡೆನ್ಸ್ನ ನಾವು ಗ್ಯಾದರ್ ಮಾಡೋದಿತ್ತು ಅದನ್ನು ನಾವು ಸೇರಿಸ್ಕೊಂಡು ಎರಡೂ ಸೇರಿ ನಾವು ಅವರ ಅರೆಸ್ಟನ್ನು ಮಾಡಿದ್ದೀವಿ.
ಎಲ್ಲಿ ಸರ್ ಅವ್ರು ಸಿಕ್ಕಿರೋದು?
ಅವ್ರು ಸಿಕ್ಕಿರೋದು ನಮಗೆ ಇಲ್ಲೇ ಸಿಕ್ಕಿರೋದು, ಆದರೆ ಅವರು ಕೃತ್ಯ ಮಾಡಿದ ನಂತರ ಅವರು ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಅವ್ರಿಗೆ ವಿಚಾರಣೆ ಮಾಡಬೇಕಾಗಿದೆ.
ತಿರುಪತಿಗೆ ಹೋಗಿ ಅದು ಗುಂಡೋಡ್ ಅಲ್ಲಿ ಇದು ಮಾಡಿ.
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ವಿಚಾರಣೆಯನ್ನು ಮಾಡಬೇಕಾಗಿದೆ.
ಎಷ್ಟು ಜನ ಈಗ
Totally 7 as of now. ಇವತ್ತಿನ ದಿನದ ಪ್ರಕಾರ ನಿಮ್ಮೆಲ್ಲರಿಗೂ ನಾನು ಒಂದು ಇದನ್ನು ಕೊಡ್ತಾ ಇದ್ದೀನಿ. We are giving you press note. Press ನೋಟನ್ನು ನೀವೆಲ್ಲರೂ ಯೂಸ್ ಮಾಡ್ಕೋಬೋದು.
ಸರ್, ಆರೋಪಿಗಳು ಏನು ಹೇಳ್ತಾರೆ ಸರ್? ಘಟನೆ ಆದ ನಂತರ ಏನು ಹೇಳ್ತಾರೆ?
ಇಲ್ಲ, ಆರೋಪಿಗಳು ಸದ್ಯಕ್ಕೆ ನಾವು ಅವ್ರಿಗೆ ಇದ್ರ ಬಗ್ಗೆನೇ ನಾವು ಡಿಸ್ಕಷನ್ ಮಾಡಿದ್ದೀವಿ. ಇನ್ನೂ ಇವತ್ತವರು ಸಿಕ್ಕಿರೋದ್ರಿಂದ ಇನ್ನೂ ನಮ್ಮದು ಅವರು ಕಸ್ಟಡಿಗೆ ತಗೊಂಡು ನಂತರ ಅವ್ರ ಮೇಲೆ ನಾವು ಮಾತಾಡೋದಿನ್ನೂ ಬಾಕಿ ಇದೆ ನಾವು.
ಫೈನಲ್ ಸರ್ 7 ಜನ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಇತರರು ಅಂತ ಇದ್ದಾರೆ. ಅದನ್ನು ನಾವು ಇನ್ನೂ ಇನ್ವೆಸ್ಟಿಗೇಷನಲ್ಲಿ ನಮಗೆ ಬರೋ ದಿನಗಳಲ್ಲಿ ಇನ್ನೂ ಬಂದುಬರುತ್ತೆ.
ಮೇನ್ ಆರೋಪಿ ಹಿಂದೆ ಇನ್ಯಾರು ಇದ್ದಾರೆ ಸರ್? ಆ ಮುಖ್ಯ ಆರೋಪಿ ಹಿಂದ್ಗಡೆ ಇನ್ಯಾರು ಸಪೋರ್ಟ್ ಇದೆ?
ಇಲ್ಲ, ಇವಾಗ ಸದ್ಯಕ್ಕೆ ನಾವು ಪರಿಶೀಲನೆಯನ್ನು ಮಾಡಿರೋ ಹಂತದಲ್ಲಿ ಇಷ್ಟಿದೆ. ಇದ್ರ ಮೇಲೆ ನಾವು ಬರುವ ದಿನಗಳಲ್ಲೂ ಇನ್ವೆಸ್ಟಿಗೇಷನನ್ನು ಮಾಡ್ತೀವಿ.
ಹಿಂದೆ ಇವ್ರು ಯಾರಾದ್ರು ಬೇರೆ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ 7 ಜನ?
ಇಲ್ಲ, ಇವರು 7 ಜನದಲ್ಲಿ ಯಾರೂ ಯಾವ ಒಂದು ಕೃತ್ಯದಲ್ಲೂ ಭಾಗಿಯಾಗಿಲ್ಲ. ಎಲ್ಲರೂ ನೀವು ನಿಮಗೆ ಹೇಳಿದ ಹಾಗೆ 4 ಜನ ಅಪ್ರಾಪ್ತರಿದ್ದಾರೆ, 3 ಜನ ಜಸ್ಟ್ ಅವರು ಅರೌಂಡ್ ಒಬ್ಬನಿಗೆ 18 ವರ್ಷ 4 ತಿಂಗಳು, ಇನ್ನೊಬ್ಬನಿಗೆ 18 ವರ್ಷ 5 ತಿಂಗಳು, ಮತ್ತೊಬ್ಬನಿಗೆ 20 ವರ್ಷ. So all of them are relatively young. ಅವ್ರಿಗೆ ಯಾವುದೇ ರೀತಿಯ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಸದ್ಯಕ್ಕೆ ಎಲ್ಲೂ ಕಂಡು ಬಂದಿಲ್ಲ ನಮಗೆ. ಆದರೂ ನಾವು ಬರುವ ದಿನಗಳಲ್ಲಿ ಅದನ್ನು ನಾವು ಪರಿಶೀಲನೆಯನ್ನು ಮಾಡ್ತೀವಿ.
ಸರ್, ಇವರು ಒಬ್ರಿಗೊಬ್ರು ಹೇಗೆ ಪರಿಚಯ ಸರ್ ಇವರು 7 ಜನ ಅಂದ್ರೆ?
ಹಿಂದೆ ಏನಾದ್ರು ಟ್ರೈ ಮಾಡಿದ್ರ ಸರ್ ಅವರು?
ಇಲ್ಲ, ಅವರು ಪರಿಚಯ ಅಂತ ಏನಿಲ್ಲ, ಅವರು ಒಬ್ಬರಿಗೆ ಹೇಳಿ ಅವ್ರನ್ನ ಕರೆಸ್ಕೊಂಡಿರೋದು ಅಷ್ಟೇ. ಅದನ್ನ ಯಾರಿಗೂ ಏನು ಹಿಂದೆ ಕಾಂಟ್ಯಾಕ್ಟ್ ಇಲ್ಲ ಇಲ್ಲಿ.
ಟೀಚರ್ಗೆ ಏನೋ ಒಂದ್ಸಲ ಕಾಲ್ ಮಾಡಿದ್ರ ಅಂತ.
ಅದ್ರ ಬಗ್ಗೆ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ.
ಇದು ಒಬ್ಬೊಬ್ಬರಿಗೆ 5-5 ಲಕ್ಷ ಕೊಡ್ತೀವಿ ಅನ್ನೋ ಅಮೌಂಟ್ ಕೊಟ್ಟು.
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನೂ ಕೊಟ್ಟಿಲ್ಲ. ಏನು ಕೊಟ್ಟಿರೋದು ಅದ್ರ ಬಗ್ಗೆ ಇನ್ನೂ ಏನು ನಮ್ಮ ಇನ್ವೆಸ್ಟಿಗೇಷನ್ ತಿಳಿದು ಬಂದಿಲ್ಲ.
ಸರ್, ಎಲ್ಲ ಅಪ್ರಾಪ್ತರು ಅಂದ್ರೆ ಆ ಏಜ್ ಆಸ್ಪಾಸಲ್ಲಿ ಇರುವಂಥದ್ದು. ಅದ್ರಿಂದ ಮಾಸ್ಟರ್ ಮೈಂಡ್ ಯಾರಾದ್ರೂ ಇರ್ಬೋದು ಅಂತ ಸುಪಾರಿ ಕಿಲ್ಲರ್ಸ್ ಅಥವಾ ಯಾರಾದ್ರು?
ಇಲ್ಲ, ಅದು ಆ ಆ್ಯಂಗಲಲ್ಲೂ ಇಲ್ಲ, ಆ ಆ್ಯಂಗಲಲ್ಲೂ ಕೂಡ ನಾವು ಕೂಲಂಕುಷವಾಗಿ ಎಲ್ಲ ಅನಾಲಿಸಿಸು ಮಾಡಿದ್ದೀವಿ. ಸದ್ಯದ ಹಂತದಲ್ಲಿ ಅದೇನು ಕಂಡು ಬಂದಿಲ್ಲ. ಆದರೂ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಆ ಆ್ಯಂಗಲಲ್ಲೂ ಕೂಡ ನಾವು ಮುಂದುವರಿಸ್ತೀವಿ.
ಸರ್, ಟೀಮ್ ಹೆಂಗ್ ಕಟ್ತಾನ? ಟೀಮ್ ಕಟ್ತಾನಲ್ಲ, ಅದು ಮರ್ಡರ್ ಮಾಡೋದು ಕಳಿಸ್ತಾನಲ್ಲ, ಹೆಂಗೆ ಏನಾದ್ರು ಕೊಡ್ತೀನಿ ಅಂತ ಹೇಳ್ತಾನ ಅಥವಾ ಏನು ಆ ಹುಡುಗರ್ನ ಇವ್ನು ರಂಜಿತ್ ಇದ್ದಾನ.
ಹಾಂ, ಯಾರು? ಹಾಂ, ಅವರೆಲ್ಲರಿಗೂ 5-5 ಲಕ್ಷ 10-10 ಲಕ್ಷ ಕೊಡ್ತೀನಿ ಅಂತ, ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾನೆ ಅವರಿಗೆ. So that is the main motive. ನಿಮಗೆ ದುಡ್ಡು ಕೊಡ್ತೀನಿ, ಮನೆ ಮಾತ್ರ ನನಗೆ ಬಿಡಬೇಕು, ಅಲ್ಲಿ ಮನೆಯಲ್ಲಿ ಬೇರೆ ಏನೇ ಸಿಕ್ಕರೂ ಅವನ್ನ ನೀವು ಹಂಚ್ಕೋಬೇಕು ಅಂತ ಅವ್ನು ಹೇಳ್ಬಿಟ್ಟು ಕಳಿಸ್ಕೊಡ್ತಾನೆ.
ಈಗ ಸ್ನೇಹಿತರ ಇವ್ರು ಆರೋಪಿಗಳೆಲ್ಲ
ಅಂದರೆ ಅವ್ರು ಒಬ್ರಿಗೊಬ್ಬರು ಹಳೆ ಪರಿಚಯ ಇಲ್ಲ ಅವರೆಲ್ಲರೂ.
ಸರ್, ಇವರೆಲ್ಲ ಒಟ್ಟಿಗೆ ಎಲ್ಲಿ ಸೇರ್ತಿದ್ರು ಸರ್?
ಅಂದರೆ ಅವರು ಎಲ್ಲೂ ಒಂದು ಕಡೆ ಸೇರ್ತಾ ಇರಲಿಲ್ಲ ಇವರು. ಇದರಲ್ಲಿ ಮೇಯ್ನು ಒಂದಿಬ್ಬರು ಬಂದ್ಬಿಟ್ಟು ಆ ರಂಜಿತ್ ಮತ್ತು ಯುವರಾಜು, ಅವರು ರಂಜಿತ್ ಮನೆ ಹತ್ರ ಅಥವಾ ರಂಜಿತ್ ಅವ್ರ ಅಂಗಡಿ ಹತ್ರ ಸೇರೋರು. ಬೇರೆಯವರೆಲ್ಲ ಇದು ಹೊಸ ಪರಿಚಯ, ಅವ್ರು ಯಾರಿಗೂ ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಏನೂ ಗೊತ್ತಿಲ್ಲ ಅವ್ರಿಗೆ. ಜಸ್ಟ್ 1-2-3 ಡೇಸ್ ಹಿಂದೆ ಇದನ್ನು ಅವ್ರಿಗೆ ಹೇಳಿ ಅದನ್ನು ಮಾಡಿರೋದು. 13th ಅವ್ರನ್ನೆಲ್ಲ ಡಿಸ್ಕಷನ್ ಮಾಡಿಕೊಂಡು 14th ಇದನ್ನು ಮಾಡಿರೋದು.
ಎಲ್ಲ
ಕೆಲಸ ಮಾಡ್ತಾರೆ ಸರ್?
ಇಲ್ಲ ಇಲ್ಲ, ಆ ಥರ ಏನು ಒಂದೇ ಕಾಲೇಜಲ್ಲಿ ಏನು ಓದ್ತಾ ಇಲ್ಲ ಅವರು. ಕೆಲವರು ಓದ್ತಾ ಇದ್ದಾರೆ, ಕೆಲವರು ಅವರು SSLC ಆದಮೇಲೆ ಡಿಸ್ಕಂಟಿನ್ಯೂ ಮಾಡಿದ್ದಾರೆ.
ರಂಜಿತ್ ಏನು ಕೆಲಸ ಮಾಡ್ತಾರೆ?
ಅವ್ರದ್ದು ಒಂದು ಅಂಗಡಿ ಇಟ್ಕೊಂಡಿದ್ದಾನೆ ರಂಜಿತ್ ಒಂದು. ಇಲ್ಲ, ಆ್ಯಸ್ ಆಫ್ now ಯಾವುದೇ ರೀತಿಯ ಗಾಂಜಾ ಆ್ಯಂಗಲ್ ಕಂಡು ಬಂದಿಲ್ಲ. ಬಟ್ ಅಫ್ಕೋರ್ಸ್ ಅದನ್ನು ಕೂಡ ನಾವು ಅವ್ರ ಬ್ಲಡ್ ಸ್ಯಾಂಪಲ್ ಎಲ್ಲ ಕಲೆಕ್ಟ್ ಮಾಡಿ ನಾವು FSLಗೆ ಕಳಿಸ್ಕೊಟ್ಟಿದ್ದೀವಿ.
ಮದ್ಯಪಾನ ಸರ್?
ಅದ್ರ ಬಗ್ಗೆ ಅಗೇನ್ ಬ್ಲಡ್ ಸ್ಯಾಂಪಲಲ್ಲಿ ಏನು ಹೇಳುತ್ತೆ ಅದ್ರ ಮೇಲೆ ನಾವು ಅದನ್ನು ಡಿಸಿಷನ್ ತೊಗೊಳೋದಕ್ಕೆ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನಮ್ಮ ಆಯಿತು, ನಾನೆಲ್ಲ ಮುಗಿದಾದ್ಮೇಲೆ ಹೇಳ್ತೀನಿ ಅದು ಒಂದೇ ಸರಿ. ಆಯ್ತು, ಈ ಒಂದು ವಿಚಾರದಲ್ಲಿ
ಪ್ರೇರಣೆ ಏನು ಸಿನಿಮಾ ಇರ್ಬೋದು ಸರ್?
ಎಲ್ಲ ಇರಬಹುದು ಅವರಿಗೆ. ಇದರಲ್ಲಿ ಸಿನಿಮಾನೇ ಎಲ್ಲಿ ಅವರು ಏನು ನೋಡಿರ್ತಾರೆ, ಒಂದು ಫಿಂಗರ್ ಪ್ರಿಂಟ್ದು ಏನು ಹೇಳ್ತಾ ಇದ್ದಾರೆ ಅದನ್ನು ಸಿನಿಮಾದಲ್ಲೇ ನೋಡಿ ಹೇಳಿರೋ ಸಾಧ್ಯತೆಗಳು ಇದ್ದಾವೆ ಇದರಲ್ಲಿ. ಆಲ್ರೈಟ್, ಸೊ ಈ ಒಂದು ಕೇಸಲ್ಲಿ ನಮ್ಮ ಇಡೀ KOLAR ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದೆ. ನಮ್ಮ Additional SP law and order, Additional SP crime, DSP, rural inspector, CEN inspector, ಆಮೇಲೆ ನಮ್ಮ ಮುಳಬಾಗಿಲು ಟೌನ್, ಮುಳಬಾಗಿಲು ರೂರಲ್ ಇನ್ಸ್ಪೆಕ್ಟರು, ಆಮೇಲೆ ನಮ್ಮ Mulbagal rural sub inspector 1 and 2, ಆಮೇಲೆ ನಂಗ್ಲಿ ಸಬ್ ಇನ್ಸ್ಪೆಕ್ಟರು, ಶ್ರೀನಿವಾಸಪುರ ಇನ್ಸ್ಪೆಕ್ಟರು. ಸೊ ಎಲ್ಲರೂ ಒಂದು ಟೀಮ್ ಆಗಿ ಈ ಒಂದು, ಮತ್ತು ನಮ್ಮ ಮುಳಬಾಗಿಲು ಟೌನ್ ಸಬ್ ಇನ್ಸ್ಪೆಕ್ಟರ್ ಅಣ್ಣಯ್ಯ ಅವರು, all of them have done very very wonderful job. ನಮ್ಮ ಏನು ಮೊನ್ನೆ ನಿಮಗೆಲ್ಲರೂ ತಿಳಿದಿರೋ ಹಾಗೆ ನಮ್ಮ IG ಸಾಹೇಬರು ಬಂದು ಏನು ನಿಮಗೆ ಹೇಳಿದರು, ವಿತಿನ್ 48 ಅವರ್ಸ್ ನಾವು ಅದನ್ನು ಹಿಡಿಯೋ ವ್ಯವಸ್ಥೆನ, ಡಿಟೆಕ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.